ನಾನು ಒಂದು ನಮ್ಮ ಊರಿಗೆ ಅಧ್ಯಕ್ಷ. ಒಂದು ಮನವಿ ಏನಂತಂದರೆ, ಹಾಲು ಉತ್ಪಾದಕರ ಸಹಕಾರ ಸಂಘ ಅದು ಕಟ್ಟಡದ ಉದ್ಘಾಟನೆಗೆ ಆಗಮಿಸತಕ್ಕಂಥ ಜನಪ್ರಿಯ ಶಾಸಕರಾದ ಮಂಜುನಾಥಣ್ಣವರೇ ಹಾಗೂ ಕಾಡೇನಹಳ್ಳಿ ನಾಗರಾಜಣ್ಣ, ಹಾಲು ಕೋಲಾರ ಹಾಲು ಉತ್ಪಾದಕರ ನಿರ್ದೇಶಕರ ಹಾಗೂ JDS ಅಧ್ಯಕ್ಷರಾದಂಥ ನಾಗರಾಜಣ್ಣವರೇ ಹಾಗೂ ಪಕ್ಕದಲ್ಲಿ ಎಲ್ಲ ಇರುವಂಥ ನನ್ನ ಮಿತ್ರರು ಹಾಗೂ ಪಕ್ಷದ ಮುಖಂಡರಿಗೆಲ್ಲ ವಂದಿಸುತ್ತಾ, ಈ ಉತ್ಪಾದನಾ ಹಾಲು ನಾನು ಒಂದು ನಮ್ಮ ಊರಿಗೆ ಅಧ್ಯಕ್ಷ. ಒಂದು ಮನವಿ ಏನಂತಂದರೆ, ಹಾಲು ಇವೆಲ್ಲ ಇದರಲ್ಲೂ ಒಂದು ವರ್ಷಕ್ಕೆ 30% ಜಾಸ್ತಿ ಆಗಬೇಕು ಅನ್ನೋದು ಎಲ್ಲ ಭಾಗಗಳಲ್ಲೂ ಅದು ಒಂದು ನಿಯಮ. ಅದೇ ರೀತಿ ಇವಾಗ ಎಷ್ಟು ಹಾಲು ಆಗ್ತಾ ಇದೆ, ಅದರದ್ದು ವರ್ಷ ವರ್ಷ 30% ಜಾಸ್ತಿ ಆಗಬೇಕು ಅಂತ ಕೋರ್ತಾ ಇಲ್ಲಿ ಒಂದು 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 ಮತ್ತೆ ನಮ್ಮ ಅಧ್ಯಕ್ಷರು ಈ ಉಪ್ಪರಹಳ್ಳಿ ನಿರ್ದೇಶಕರಿಗೆ ಎಲ್ಲರನ್ನು ಅಭಿನಂದನೆ ಸೂಚಿಸ್ತಾ, ನನಗೆ ನಾಲ್ಕು ಮಾತು ಮಾತಾಡೋದಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ವಂದಿಸುತ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.